ಮದ್ದೂರಲ್ಲಿ ಗಣೇಶನ ಉತ್ಸವ, ಅದರ ಮೇಲೆ ಯಾರೋ ಕಲ್ಲು ಹೊಡೆದ್ರು ಅಂತೇಳಿ ಅಲ್ಲಿ ಗಲಾಟೆ ಆಗಿದೆ. ಕಲ್ಲು ಹೊಡೆದವ್ರ ಮೇಲೆ ಕೇಸ್ ರಿಜಿಸ್ಟ್ರೇಷನ್ ಆಗಿದೆ. ಕಾನೂನು ಪ್ರಕಾರ ಸರ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಈ BJPಯವರು ಎಲ್ಲನ ಕೋಮುಗಲಭೆಗಳು ಸ್ವಾತಂತ್ರ್ಯ ಪೂರ್ವದಲ್ಲೂ ಆಗ್ತಿತ್ತು, ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಕೋಮುಗಲಭೆಗಳು ಅಲ್ಲಲ್ಲಿ ನಡೆಯುತ್ತೆ. ಕೋಮುಗಲಭೆಗಳು ಆದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಕೂತು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು ಇವರು ಬೆಂಕಿಗೆ ತುಪ್ಪ ಹಚ್ಚೋ ಕೆಲಸವನ್ನು, ಬೆಂಕಿಗೆ ತುಪ್ಪ ಹಾಕುವಂಥ ಕೆಲಸವನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಅರಾಜಕತೆ ಮಾಡೋದಕ್ಕೆ ಇವರು BJPಯವರು ಪ್ರಯತ್ನ ಮಾಡ್ತಾಯಿದ್ದಾರೆ. ನಮ್ಮ ಸರ್ಕಾರ ಏನಾದರೂ ಆ ಕಿಡಿಗೇಡಿಗಳು ಕಲ್ಲು ಹೊಡೆದವ್ರ ಮೇಲೆ ಆ್ಯಕ್ಷನ್ ತಗೊಳ್ಳದೇ ಇದ್ದಿದ್ದರೆ ಆಗ BJP interfere ಆಗ್ಬೋದಿತ್ತು. ನಮ್ಮ ಸರ್ಕಾರ ಕ್ರಮ ತಗೊಂಡಿದೆ. ಇದು ಬಾನು ಮುಷ್ತಾಕ್ ಅವರು ಅವ್ರನ್ನ ದಸರಾ ಕರಿಬಾರ್ದು, ಅಲ್ಲಿಂದ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು. 1924ರಲ್ಲಿ ಇರಬೇಕು. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿ ಮೇಲೆ ಕೂರಿಸ್ಕೊಳ್ತಾರೆ. ಮೊದಲನೇ ವರ್ಷ ಅದನ್ನು ತಡೆಯೋಕ್ಕೆ ಪ್ರಯತ್ನ ಮಾಡ್ತಾರೆ ಪಟ್ಟಭದ್ರ ಹಿತಾಸಕ್ತಿಗಳು. ಕೃಷ್ಣರಾಜ ಒಡೆಯರವರು ಸೊಪ್ಪು ಹಾಕಲಿಲ್ಲ. ಆಮೇಲೆ ಎರಡನೇ ವರ್ಷನೂ ಕೂಡ ಅವ್ರನ್ನ ಕರ್ಕೊಂಡೋದ್ರು. ಆ ಸಂದರ್ಭದಲ್ಲಿ ಮೈಸೂರು, ಬೆಂಗಳೂರು ಇಲ್ಲೆಲ್ಲ ಕೂಡ ಗಲಾಟೆಗಳು ಮಾಡಿಸ್ರು. ಆಗಿನ ಸಂದರ್ಭದಲ್ಲಿ 24ರಲ್ಲಿ ಬೆಂಗಳೂರು, ಮೈಸೂರು, ಮಂಡ್ಯ ಇಲ್ಲೆಲ್ಲ ಕೂಡ ಗಲಾಟೆಗಳು ಮಾಡಿಸಿದ್ರು. ಮತ್ತು ಅದೇ ಈಗ ನೆಪ ಇಟ್ಕೊಂಡು ಇವತ್ತು ಗಲಾಟೆಗಳು ಮಾಡಿಸೋದಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ BJPಯವರು ಪ್ರಯತ್ನ ಮಾಡ್ತಾಯಿದ್ದಾರೆ.